ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರೂ ಕೂಡ ಪಂಚಾಯಿತಿಯಲ್ಲಿ ಸೇರಿರ್ತಾರೆ, ಹಾಗಾಗಿ ಅಧ್ಯಕ್ಷರು ತೀರ್ಮಾನಕ್ಕೆ ಬಂದೇ ಬಿಡ್ತಾರೆ. ನೋಡಪ್ಪ ರಾಮ್, ನಾವು ಹೇಳ್ತಿರುವಂತಹ ಮಾತಿಗೆ ನೀನು ತಲೆ ಬಾಗಲೇಬೇಕು. ಅದರಲ್ಲೂ ನಿಮ್ಮ ದೊಡ್ಡಮ್ಮ ಕೊಟ್ಟಿರುವಂತಹ ಮಾತಿಗೆ ನೀನು ಅವಳಿಗೆ ತಾಳಿ ಕಟ್ಟಲೇಬೇಕು, ಅವ್ರ ಮಾತನ್ನ ನೀನು ಉಳಿಸ್ಕೋಬೇಕು. ಇಲ್ಲಾಂದರೆ ಇದು ಅಕ್ಷಮ್ಯ ಅಪರಾಧ ಆಗುತ್ತೆ ಅಂತ ಹೇಳ್ತಾರೆ. ಏನು ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ನಿಮಗೆ ನೀವೇ ಏನು ಈ ಮದುವೆ ಅಂತ ಅಂದರೆ ನೀವೇನು ಹುಡುಗಾಟ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಇದು ಹುಡುಗಾಟ ಅಲ್ಲಪ್ಪ, ಇದು ಎರಡು ಹೆಣ್ಣಿನ ಬಾಳಿನ ಪ್ರಶ್ನೆ ಕಣಪ್ಪ. ಇದರಲ್ಲಿ ನೀವು ಮೂರು ಜನ ಕೂಡ ನೋವು ಪಡಬೇಕಾಗುತ್ತೆ. ಮೋಸದಿಂದ ಮದುವೆ ಆಗಿದ್ದೀನಿ ಅಂತ ಪ್ರೇಮನೇ ಒಪ್ಕೊಂಡಿದ್ದಾಳೆ ಇಲ್ಲಿ, ಆಯಿತಾ. ಇನ್ನೊಂದು ಕಡೆ ಸ್ನೇಹ ನಿನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ದಾಳೆ, ನಿನಗಾಗಿ ತಾಳಿ ಕಟ್ಟಲೇಬೇಕು ಅಂತ ಹೇಳ್ತಾರೆ. ಹಾಗಲ್ಲ ಅಂತ ಹೇಳಿದಾಗ ರಾಮ್, ಈ ಆಗಲ್ಲ ಅಂತ ನೀನು ಹೇಳಂಗೇ ಇಲ್ಲ ರಾಮ್, ನಾವು ಕೊಡ್ತಿರೋ ತೀರ್ಪನ್ನ ನೀನು ಪಾಲಿಸಲೇಬೇಕು, ನೀನು ಅವಳಿಗೆ ತಾಳಿ ಕಟ್ಟಲೇಬೇಕು, ಆಯಿತಾ. ಇಲ್ಲಿ ಪ್ರೇಮನೇ ಸ್ವತಃ ಖುದ್ದಾಗಿ ಒಪ್ಕೊಂಡಿದ್ದ ಕಾರಣ ನೀನು ಅವಳಿಗೆ ಮೋಸ ಮಾಡಂಗೇ ಇಲ್ಲ, ನಿಮ್ಮ ದೊಡ್ಡಮ್ಮ ಕೊಟ್ಟಿರುವಂಥ ಮಾತನ್ನ ನೀನು ಒಪ್ಕೊಳ್ಳೇಬೇಕು, ನೀನು ಅವಳನ್ನ ಮದುವೆ ಆಗಲೇಬೇಕು ಅಂತ ಹೇಳ್ತಾರೆ. ಆಗ ಮಹೇಶ್ವರಿ, ಅದೇಗೋ ಅವತ್ತು ನಿಮ್ಮ ದೊಡ್ಡಮ್ಮ ಹೇಳೋದಕ್ಕೆ ಅವಳಿಗೆ ತಾಳಿ ಕಟ್ತೆ, ಇವತ್ತು ನಾನು ಹೇಳ್ತಾ ಇದ್ದೀನಿ ಕಟ್ಟು ಸ್ನೇಹಗೆ ತಾಳಿನ ಅಂತ ಹೇಳ್ಬಿಟ್ಟು ಅವರಿಬ್ಬರೂ ಮುಂದಕ್ಕೆ ಹೇಳ್ಕೊಬರ್ತಾನೆ. ಇನ್ನೊಂದು ಕಡೆ ಧನರಾಜ್ಗೆ ತುಂಬಾ ಖುಷಿ ಆಗ್ತಿರುತ್ತೆ. ಅಮ್ಮ ನೀನು ಕೂಡ ಈಗ ಹೇಳ್ತಿದ್ಯಾ? ಹೌದು, ನಾನು ನಿಮ್ಮ ಅಮ್ಮನೇ ಹೇಳ್ತಿರೋದು. ಅವತ್ತು ನಿಮ್ಮ ದೊಡ್ಡಮ್ಮನ ಮಾತಿಗೆ ಕಟ್ಬಿಟ್ಟು ಅವಳಿಗೆ ತಾಳಿ ಕಟ್ತೆ, ಇವತ್ತು ನಾನು ನಿಮ್ಮ ಅಮ್ಮ ಹೇಳ್ತಿದ್ದೀನಿ, ಸ್ನೇಹ ಕೊಳ್ಳಿಗೆ ತಾಳಿ ಕಟ್ಟು, ಇದೇ ನ್ಯಾಯ, ಸ್ನೇಹ ನಮ್ಮನೆ ದೀಪ, ಕಟ್ಟೋ ತಾಳಿನ ಅಂತ ಹೇಳ್ಬಿಟ್ಟು ಮಾಂಗಲ್ಯನ ರಾಮ್ ಕೈಲಿ ಕಟ್ತಾನೆ. ಆಗೆಲ್ಲರೂ ಸ್ನೇಹ ಧನರಾಜ್ಗೆ ತುಂಬಾ ಖುಷಿ ಆಗ್ತಿರುತ್ತೆ. ಇನ್ನೊಂದು ಕಡೆ ಪ್ರೇಮಗೆ ತುಂಬಾ ಬೇಜಾರಾಗ್ತಿರುತ್ತೆ, ಅಳ್ತಿರ್ತಾಳೆ ತುಂಬ. ಆದರೂ ಕೂಡ ರಾಮ್ಗೆ ಇಷ್ಟ ಇರಲ್ಲ. ರಾಮ್ಗೂ ಕೂಡ ತುಂಬಾ ಕೋಪ ಬಂದಿರುತ್ತೆ ಸ್ನೇಹ ಮೇಲೆ. ಕೋಪ ಅಂದರೆ ಅಷ್ಟು ಕೋಪ ಬಂದಿರುತ್ತೆ, ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಸ್ಥಿತಿಯಲ್ಲಿ ತಾಳಿ ಕಟ್ಟಕ್ಕೆ ಅಂತ ಹೇಳ್ಬಿಟ್ಟು ತಾಳಿ ಕಟ್ಟೋಣ ಅಂತ ಇನ್ನೇನು ಹೋಗ್ತಾ ಇರ್ತಾನೆ. ಅಷ್ಟರೊಳಗೆ ನಿಲ್ಲಿಸಿ ಅಂತ ಹೇಳ್ಬಿಟ್ಟು ನಮ್ಮ ಸೂಪರ್ ಹೀರೋ ಮಹಾದೇವ ಬಂದೇ ಬಿಡ್ತಾರೆ. ಒಂದು ಕ್ಷಣ ಅಲ್ಲಿರುವಂತಹ ಎಲ್ರಿಗೂ ಕೂಡ ಅದು ನೋಡಿ ಶಾಕ್ ಆಗ್ತಾನೆ. ಏನಿದು, ಯಾರು ಮಧ್ಯದಲ್ಲಿ ಬಂದವರು ಹಿಂಗೆ ಬಂದ್ರಲ್ಲ ಅಂತ ಹೇಳ್ಬಿಟ್ಟು ಬರ್ತಾನೆ. ಅಲ್ಲಿ ನೋಡಿದರೆ ಮಹಾದೇವನೇ ಬರ್ತಾನೆ. ಒಂದು ನಾಲ್ಕೈದು ಜನ ರೌಡಿಗಳನ್ನ ತಂದು ಒದ್ದು ಎಳ್ಕೊಬಂದು ಹಲ್ಲ ಹಾಕ್ತಾರೆ. ಆಗ ಏನಿದು, ಏನು ಮಾಡ್ತಿದ್ದಾರೆ ಅಂತ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ಇನ್ನೇನು ತಾಳಿ ಕಟ್ಟಬೇಕು ಅನ್ನೋ ಅಷ್ಟರಲ್ಲಿ ಸ್ನೇಹನ ಮದುವೆ ನಿಂತೇ ಹೋಗುತ್ತೆ. ಆಗ ಅವಳು ಕೂಡ ತುಂಬ ಬೇಜಾರಿರ್ತಾಳೆ. ಆಗ ಮಹಾದೇವ ಫುಲ್ಲು ಕೋಪದಲ್ಲಿ ರುದ್ರ ತಾಂಡವ ಥರ ಅವ್ರನ್ನ ಎಳ್ಕೊಂಡು ಬರ್ತಾ ಇರ್ತಾನೆ ಪಂಚಾಯತಿಗೆ. ಅಣ್ಣ ಏನು ಇದು ಅಂತ ರಾಮ್ ಕೇಳ್ತಾ ಇರ್ತಾನೆ. ರಾಮ್, ನೀನು 5 ನಿಮಿಷ ಸುಮ್ಮನೆ ಇರು, ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಆ ರೌಡಿಗಳನ್ನ ಚೆನ್ನಾಗಿ ಬೆಂಡೆತ್ತು ಬ್ರೇಕ್ ಹಾಕಿ ಕರ್ಕೊಂಡು ಬಂದಿರ್ತಾನೆ. ಇನ್ನೊಂದು ಕಡೆ ಧನರಾಜ್ಗೆ ತುಂಬಾ ಭಯ ಆಗ್ತಿರುತ್ತೆ. ಏನಪ್ಪ ಇದು ಮಹಾದೇವ, ಈ ಪಂಚಾಯತಿಲಿ ಈ ಥರ ರೌಡಿಸಮ್ ಮಾಡಂಗಿಲ್ಲ ಅಂತ ಆಗಲೇ ಹೇಳಿದ್ದೀನಲ್ಲ, ಅಂಥದ್ರಲ್ಲಿ ಏನಿದು ನೀನು ಈ ಥರ ರೌಡಿಸಮ್ ಮಾಡ್ತಿದ್ಯಾ, ಯಾರು ಇವರೆಲ್ಲ ಅಂತ ಹೇಳ್ತಾರೆ. ಯಾರು ಇವರೆಲ್ಲ ಅಂತಂದರೆ ಅಲ್ಲಿ ನಿಂತಿದ್ದಾನ ಚಿಲಿಪಿಲಿ ಮನೆಹಾಳ ಧನರಾಜ್ ಕಡೆಯವರು ಸರ್ ಅಧ್ಯಕ್ಷರೇ ಇವರೆಲ್ಲವ ಅಂತ ಹೇಳ್ತಾರೆ. ಅದೇ ಹೇಗಪ್ಪ ಅಂತ ಕೇಳ್ತಾರೆ. ಹೇಗೆ ಅಂತ ಅಂದರೆ, ನಾನು ಈ ಧನರಾಜು ಪ್ರೇಮ ಹತ್ರ ಮಾತಾಡಿದ್ದನ್ನ ಕೇಳಿಸ್ಕೊಂಡು ಏನಪ್ಪ ಹೇಳ್ತಿದೀಯ ಸ್ವಲ್ಪ ಬಿಡಿಸೇಳು. ಹಾಂ, ಇಲ್ಲಿ ಪ್ರೇಮ ಅವ್ರನ್ನ ತುಂಬ ಎದುರಿಸಿದ್ದಾರೆ, ಅವ್ರಿಗೆ ಬೆದರಿಕೆ ಹಾಕಿದ್ದಾರೆ, ಧಮಕಿ ಹಾಕಿದ್ದಾರೆ. ಸೊ ಹಂಗಾಗಿ ಪ್ರೇಮ ಇದನ್ನೆಲ್ಲ ಮಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಪ್ಪ ಸರಿಯಾಗಿ ಹೇಳು. ಇಲ್ಲಿ ನಿಂತಿದ್ದಾಳಲ್ಲ ಮನೆ ಹಾಳು ನನ್ನ ಮಗ ಧನರಾಜು, ದೊಡ್ಡ ಮನುಷ್ಯ ಅಂತ ಅನ್ಸ್ಕೊಂಡಿರೋನು. ಈ ಇವನ ಕಡೆ ಜನಗಳು, ಇವ್ರು ಕರ್ಕೊಂಬಂದಿರೋ ಜನಗಳು, ಹೇ ನಾನಲ್ಲ, ನಂದೆಲ್ಲ ತಪ್ಪಿಲ್ಲ, ನಾನು ಕರ್ಕೊಂಬಂದಿಲ್ಲ ಅವರಲ್ಲಿ, ಇವ್ರು ಯಾರು ಅಂತ ನನಗೆ ಗೊತ್ತೇ ಇಲ್ಲ, ಯಾಕ್ರಿ ಸುಳ್ಳು ಹೇಳ್ತಾ ಇದ್ದೀರಾ ನೀವು, ನಿನ್ನ ಮಾತೆಲ್ಲ ನಾನು ಕೇಳಿಸ್ಕೊಂಡಿದ್ದೀನಿ ದೊಡ್ಡ ಮನುಷ್ಯರೇ, ನೀವೆಂಥ ಗಿಮಿಕ್ ನನ್ನ ಮಕ್ಕಳು ಅಂತ ನನಗೆ ಗೊತ್ತು, ನಾನು ಕೋಪನ ತಡ ತಡ ಮಾಡ್ಕೊಂಡಿದ್ದೆ. ಬರಮ್ಮ ಇಲ್ಲಿ ಪ್ರೇಮ, ನಿಜ ಹೇಳು, ಹಾಂ ನೀನು ಸುಳ್ಳು ಹೇಳ್ತಿದ್ಯಾ ಅಂತ ನಾನೇ ಕೇಳಿಸ್ಕೊಂಡಿದ್ದೀನಿ. ಈ ಧನರಾಜು ಪ್ರೇಮ ಅವ್ರಿಗೆ ಧಮಕಿ ಹಾಕ್ತಿದ್ದ, ನನ್ನ ಮಗಳು ಹೇಳ್ತಿರೋದನ್ನ ನೀನು ಸತ್ಯ ಅಂತ ಒಪ್ಕೋಬೇಕು, ನೀನು ರಾಮ್ನ ಬಿಟ್ಕೊಡ್ಬೇಕು, ಇಲ್ಲ ಅಂತ ಅಂದರೆ ಅವ್ನ ಬಟ್ಟೆ ಎಲ್ಲ ಹರಿದು ಚೆನ್ನಾಗಿ ಓಡಿಸ್ತೀನಿ, ಅಲ್ಲಿ ನನ್ನ ಜನಗಳು ಇರ್ತಾರೆ, ಈ ಡಾಕ್ಟ್ರು ಪದವಿನೇ ಅವನಿಂದ ಕಿತ್ತಾಕ್ತೀನಿ, ನೆನಪಲ್ಲಿ ಇಟ್ಕೊ, ಇಲ್ಲ ಅಂತ ಅಂದರೆ ಎಲ್ಲೋ ದೂರ ಇದ್ದು ನನ್ನ ಮಗಳ ಜೊತೆ ಚೆನ್ನಾಗಿರೋಕೆ ಬಿಟ್ಬಿಡು ಅಂತ ಎಲ್ಲ ಹೇಳ್ತಾ ಇರ್ತಾನೆ ಧನರಾಜು. ಅದನ್ನು ಮಹಾದೇವ ಕೇಳಿಸ್ಕೊಂಡಿರ್ತಾನೆ. ಈ ಥರ ಪ್ರೇಮಂಗೆ ಧಮಕಿ ಹಾಕಿದ್ದೇನೆ, ತಾನು ತನ್ನ ಗಂಡನ ಉಳಿಸ್ಕೊಳ್ಳೋಕ್ಕೋಸ್ಕರ, ನನ್ನ ಗಂಡನ ಪ್ರಾಣನ, ನನ್ನ ರಾಮ್ನ ಕಾಪಾಡೋಕ್ಕೋಸ್ಕರ ತಾನು ಮಾಡಿಲ್ದರ ತಪ್ಪನ್ನ ಅವಳ ಮೇಲೆ ಅವಳೇ ಹಾಕ್ಕೊಂಡಿದ್ದಾಳೆ ಪ್ರೇಮ ಅವರು. ಹಾಗಾಗಿ ಅವರು ಇಷ್ಟೆಲ್ಲ ಹೇಳಬೇಕಾಯ್ತು, ಇಷ್ಟೆಲ್ಲ ಮರ್ಯಾದೆನ ಸಹಿಸ್ಕೋಬೇಕಾಯ್ತು, ತನ್ನ ಗಂಡನ ಪ್ರಾಣನೇ ಹೆಚ್ಚು, ಅವನ ಮರ್ಯಾದೆನೇ ಹೆಚ್ಚು ಅಂತ ಹೇಳಿ ಇಷ್ಟೆಲ್ಲ ಮಾಡ್ತಿದ್ದಾಳೆ. ಅವಳ ಜೀವನ ಅವಳೇ ಮಾಡ್ಕೊಟ್ಟಿದ್ದಾಳೆ, ಏನಿದು ಪ್ರೇಮ ಹಿಂಗೆ ಮಾಡ್ತಿದ್ಯಾ ಅಂತ ಹೇಳ್ತಾರೆ. ಆದರೆ ಪ್ರೇಮ ಒಂದು ಮಾತು ಕೂಡ ಮಾತಲ್ಲ. ಸತ್ಯನಾರಾಯಣ ಏನಮ್ಮ ಪ್ರೇಮ ಹೀಗೆ ಮಾಡ್ತಿದ್ಯಾ, ಅಳಿ ಅಂದರೆ ನೀವು ತುಂಬ ದೇವರು ಅಂತ ಸತ್ಯನಾರಾಯಣ ಮಹಾದೇವಗೆ ಹೇಳ್ತಿರ್ತಾರೆ. ಅದು ದೇವ್ರು ಮಾಡಬೇಡಿ ಮಾವಯ್ಯ, ನಾನು ಒಬ್ಬ ಸಾಮಾನ್ಯ ಮನುಷ್ಯ, ನಾನು ನನ್ನ ಕರ್ತವ್ಯನ ಮಾಡಿದ್ದೀನಿ, ಇಲ್ಲಿ ಅನ್ಯಾಯ ಆಗ್ತಿದೆ ನೋಡಿಕೊಂಡು ಸಹಿಸ್ಕೊಂಡಿರೋಕ್ಕಾಗುತ್ತಾ ಅಂತ ಹೇಳ್ತಿರ್ತಾರೆ. ಇನ್ನೊಂದು ಕಡೆ ಶ್ರೀಧರ್, ಏನಿದು ಇಂಥ ಕೆಲಸ ಮಾಡೋಕೆ ಹೊರಟಿದ್ದೀರಾ ಧನರಾಜ್ ಅವರೇ, ಇನ್ಮೇಲಾದರೂ ನೀವು ನಿಮ್ಮ ಮಗಳು ಸರಿಯಾಗಿರೋದನ್ನ ಕಲ್ತ್ಕೊಳ್ಳಿ, ನಿಮ್ಮ ಮಗಳಿಗೆ ಒಳ್ಳೆ ಬುದ್ಧಿನ ಹೇಳ್ಕೊಡಿ ಅಂತ ಅವರು ಕೂಡ ಬೈತಾ ಇರ್ತಾರೆ. ಏನಮ್ಮ ಪ್ರೇಮ ಇಷ್ಟೆಲ್ಲ ತ್ಯಾಗ ಮಾಡೋಕೆ ಹೋಗಿದೆಯಲ್ಲ, ಈ ತ್ಯಾಗ ಮಾಡೋದ್ರಿಂದ ಏನು ಉಳ್ಕೋತು ಅಂತ ಹೇಳ್ತಾರೆ ಶ್ರೀಧರ್ ಅವರು. ಇನ್ನೊಂದು ಕಡೆ ಪಂಚಾಯತಿಯವರು, ನೋಡಿ ಧನರಾಜ್ ಅವರೇ, ನಾವು ನೀವು ಕರೆದ್ರಿ ಅಂತ ನಾವು ಬಂದ್ವಿ, ಇಲ್ಲಿ ಇದ್ದಿದ್ದೆಲ್ಲ ತಪ್ಪೆಲ್ಲ ನಮಗೆ ಗೊತ್ತಾಗಿದೆ, ತುಂಬ ನಮಗಂತೂ ಅವಮರ್ಯಾದೆ ಆಗಿದೆ, ಆದ್ದರಿಂದ ನೀವು ಈ ಪಂಚಾಯತಿಗೆ 2.5 ಲಕ್ಷ ರೂಪಾಯಿ ದಂಡ ಕಟ್ಟಬೇಕು. ಇನ್ನು ಯಾವುದೇ ಕಾರಣಕ್ಕೂ ನೀವು ಪಂಚಾಯತಿನ ಕರೆದ್ರೆ ನಾವು ಯಾರು ಕೂಡ ಇಲ್ಲಿ ಬರಲ್ಲ, ಎಲ್ಲರೂ ಕೂಡ ರದ್ದು ಮಾಡಿದ್ದೀವಿ, ನೀವೇನೇ ಪಂಚಾಯತಿ ಕರೆದ್ರು ಇನ್ನು ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಒಪ್ಪಲ್ಲ, ಬರೋದಿಲ್ಲ ಅಂತ ಹೇಳ್ತಾರೆ. ಹಾಗೆಲ್ಲ ಮಾತಾಡಬೇಡಿ ಅಧ್ಯಕ್ಷರೇ, ಇದೆಲ್ಲ ಸುಳ್ಳು, ನಾನು ಮಾಡಿಲ್ಲ. ಏನು ಇನ್ನೂ ಸುಳ್ಳ ಅಂತ ಹೇಳ್ಬಿಟ್ಟು ಮಹಾದೇವ ಅಲ್ಲೊಬ್ಬನಿಗೆ ಚೆನ್ನಾಗಿ ಜಾಡ್ಸೋದಿತ್ತಾನೆ. ಇಲ್ಲ ಇಲ್ಲ, ಈ ಧನರಾಜ್ ಅವರೇ ಕಳಿಸಿದ್ದು ರಾಮ್ ಸರ್ನ ಕೊಲೆ ಮಾಡೋಕ್ಕೆ ಅಂತ, ಹಂಗಾಗಿ ನಾವು ಬಂದಿದ್ದು, ಗೊತ್ತಾಯ್ತಲ್ಲ, ಇನ್ನೂ ಇದಕ್ಕಿಂತ ಸಾಕ್ಷಿ ಬೇಕಾ ನಿಮಗೆ ದೊಡ್ಡ ಮನುಷ್ಯರೇ ಅಂತ ಹೇಳ್ತಿರ್ತಾನೆ. ನಾನು ಇಷ್ಟೊತ್ತವರೆಗೂ ಸುಮ್ಮನಿದ್ದೆ, ಇನ್ನು ಸುಮ್ಮನಿರಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ ಪ್ರೇಮ ಕೈನ ಇಟ್ಕೊಬಂದು, ನೋಡು ನನ್ನ ಸೊಸೆ ಗೆದ್ದಿದ್ದಾಳೆ, ನಾನು ಗೆದ್ದಿದ್ದೀನಿ, ಸ್ನೇಹ ಸೋತಿದ್ದಾಳೆ, ಅರ್ಥ ಆಯ್ತಾ ಸ್ನೇಹ ಏನು ಅಂತ ನನ್ನ ಸೊಸೆ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಅಧ್ಯಕ್ಷರು ಕಲ್ಯಾಣಿ ಅವ್ರ ಹತ್ರ ಕ್ಷಮೆ ಕೇಳ್ತಾರೆ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಕಲ್ಯಾಣಿ ಅಮ್ಮ, ಒಂದು ನಿಮಿಷ ಮಹಾದೇವ ಬರೋದು ಕಡಿಮೆ ಆಗಿದ್ರು ಕೂಡ ನಾವಿಲ್ಲಿ ಅನ್ಯಾಯ ಆಗ್ತಿತ್ತು, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಕಲ್ಯಾಣಿ ಅಮ್ಮ, ನಿಮ್ಗೇನಾದರೂ ಬೇಜಾರಾಗಿದ್ರೆ ನಮ್ಮಿಂದ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆಗ ಕಲ್ಯಾಣಿ ಮಾತಾಡ್ತಿರ್ತಾರೆ, ಈಗ ಪದೇ ಪದೇ ನನ್ನ ಮಗ ನಮ್ಮ ಸೊಸೆ ಮೇಲೆ ಈ ಥರ ದೂರ ಹೊರ್ಸೋಕ್ಕೆ ಬರಬೇಡ ಸ್ನೇಹ, ಚೆನ್ನಾಗಿರಲ್ಲ ಗೊತ್ತಾಯ್ತಾ ಅಂತ ಹೇಳ್ತಾರೆ. ಆಗ ಸ್ನೇಹ ಫುಲ್ಲು ಕೋಪದಿಂದ ಪ್ರೇಮ ಮುಂದೆ ಬಂದು, ಪ್ರೇಮ ಇವತ್ತು ನೀನು ಗೆದ್ದೆ ಅಂತ ಅನ್ಕೋಬೇಡ, ನೀನು ಮಾಡಿರೋ ತಪ್ಪು ಎಲ್ಲರ ಎದುರುಗಡೆ ಬಯಲಾಗಿದೆ, ಆದರೆ ಇವ್ರು ಯಾರೂ ನಂಬ್ತಾ ಇಲ್ಲ, ಒಂದು ಕಾಲ ಬಂದೇ ಬರುತ್ತೆ ಆಯಿತಾ, ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಕಣೆ, ಕೋರ್ಟಿಗೆ ಹಾಕ್ತೀನಿ ಕಣೆ, ನಿನ್ನ ಮೇಲೆ ಚೀಟಿಂಗ್ ಕೇಸ್ ಹಾಕ್ತೀನಿ ಅಂತ ಮಾತಾಡ್ತಿರ್ತಾಳೆ ಜೋರು ಜೋರಾಗಿ. ರಾಮ್ ನೀನು ಯಾಕೆ ಈಗ ನಿಂತಿದ್ಯಾ, ಮಾತಾಡು ಅಂತ ಮಾತಾಡ್ತಾಳೆ. ಆಗ ಕಲ್ಯಾಣಿ, ಸ್ನೇಹ ನಿಂದು ಜಾಸ್ತಿ ಆಯಿತು, ಹತ್ತಿ ಆಯಿತು, ನನ್ನ ಮಗ ಅಪ್ಪಟ ಅಪರಂಜಿ ಕಣೆ, ಗೊತ್ತಾಯ್ತಾ, ನನ್ನ ಮಗ ಸೊಸೆ ಇಬ್ಬರು ಕೂಡ ಅಂಥವ್ರು, ಆ ವಿಧಿನೇ ಇವರಿಬ್ಬರನ್ನ ಒಂದು ಮಾಡಿದೆ, ಯಾವುದೇ ಕಾರಣಕ್ಕೂ ಕೂಡ ನೀನು ರಾಮ ಮತ್ತು ಪ್ರೇಮನ ಒಂದು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ಮಹಾದೇವ ಜೋರಾಗಿ ವಿಷಯ ಹೊಡಿತಾನೆ, ವಾ ಎಂಥ ಮಾತು ಹೇಳ್ದೆ ಅವ್ವ, ನಾನೇ ನಿನ್ನ ನಾಲ್ಗೆ ಮೇಲೆ ಬಂದಂಗಾಯಿತು, ಸೂಪರಾಗಿ ಹೇಳ್ದೆ ಅಂತ ಹೇಳ್ತಾರೆ. ನೀನು ಒಂದು ಹೆಣ್ಕುಲಕ್ಕೆ ನಾಚಿಕೆ ಸ್ನೇಹ, ಇಷ್ಟೊಂದು ಹೊಟ್ಟೆ ಉರಿ ಇರುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ ಅಂತ ಶಾರದಾ ಅವರು ಕೂಡ ಬೈತಿರ್ತಾರೆ. ಸತ್ಯನಾರಾಯಣ ಅವರು ಧನರಾಜ್ಗೆ ಹೇಳ್ತಾರೆ, ನಿಮ್ಮಂಥ ಹೇಗೆ ಬೆಳೆಸಿದ್ದೀರಾ ನಿಮ್ಮ ಮಗಳನ್ನ, ಸ್ವಲ್ಪ ನೋಡ್ಕೊಳ್ರಿ, ಗಂಡು ಕುಲಕ್ಕೆ ಅವಮಾನ ಅಲ್ರಿ, ಇಷ್ಟೊಂದು ಈ ಥರ ಅಹಂಕಾರದಿಂದ ಬೆಳೆಸಬಾರ್ದು ಹೆಣ್ಮಕ್ಳನ್ನ ಅಂತ ಹೇಳ್ತಾರೆ. ಏಯ್ ಪ್ರೇಮ, ನಿನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ರಾಮ್ ಮಾತಾಡು, ಇವಳೆಲ್ಲ ಮಾಡಿರೋದು ಮೋಸ ನಿನಗೆ ಗೊತ್ತಿದ್ರು ಯಾಕೆ ಮಾತಾಡ್ತಾ ಇಲ್ಲ, ಯಾಕೆ ಹೇಗಿದ್ಯಾ ಅಂತ ರಾಮ್ನ ಸ್ನೇಹ ಕೇಳ್ತಿರ್ತಾರೆ. ನನ್ನ ಮೇಲೆ ಅಪವಾದ ಮಾಡ್ತಿದ್ದೀರ ರಾಮ್, ಸ್ವಲ್ಪ ಬಾಯ್ಬಿಟ್ಟು ಮಾತಾಡು, ಯಾಕೆ ಹೇಗಿದ್ಯಾ, ನಾನು ಏನು ಮಾಡದೇ ಇದ್ರು ಕೂಡ ಎಲ್ಲರೂ ಕೂಡ ನನ್ನನ್ನೇ ಬಯಸಿದ್ರೆ, ಮಾತಾಡು ರಾಮ್ ಅಂತ ಹೇಳ್ತಾರೆ. ಛೇ ಹೋಗು ದೂರ ಅಂತ ಹೇಳ್ತಾರೆ. ನೀನು ನನ್ನ ಯಾವತ್ತೇ ಕಾರಣಕ್ಕೂ ದೂರ ಮಾಡೋಕ್ಕಾಗಲ್ಲ, ನೀನು ನನ್ನವನು, ನೀನು ನನಗೆ ಮಾತ್ರ ಸ್ವಂತ, ನೀನು ಯಾವತ್ತಿದ್ರು ನೀನು ನನ್ನನ್ನು ಮದುವೆ ಆಗಲೇಬೇಕು, ನಿನ್ನಷ್ಟು ನಿನ್ನ ಮೇಲೆ ದ್ವೇಷ ಐತೆ ಕಣೆ ಅಂತ ಹೇಳ್ತಾರೆ. ಹೇ ಏನಮ್ಮ ಸುಮ್ಮ ಕೂತ್ಕೋ, ಏನು ಇಷ್ಟೆಲ್ಲ ಮಾತಾಡ್ತಿದ್ಯಾ, ಇಷ್ಟೊತ್ತು ಸುಮ್ಮನಿದ್ರೆ ಏನು ಹಾರಾಡ್ತಿದ್ಯಲ್ಲ ಅಂತ ಹೇಳ್ತಾರೆ. ಪ್ರೇಮ ನಿನ್ನಂತೂ ಬಿಡಲ್ಲ, ನಿನ್ನ ಮೇಲೆ ಚೀಟಿಂಗ್ ಕೇಸ್ ಹಾಕೇ ಹಾಕ್ತೀನಿ ಕಣೆ ಅಂತ ಹೇಳ್ತಾರೆ. ಕಾವ್ಯ ಹ್ಞೂ ಹಾಕೋಗು, ನನಗೂ ನಿನ್ನ ಮೇಲೆ ಸ್ವಲ್ಪ ಕೇಸ್ ಹಾಕೋದಿದೆ, ನಾನು ಹಾಕ್ತೀನಿ ಅಂತ ಹೇಳ್ತಾರೆ. ಆಗ ರಾಮ್ ಎಲ್ಲ ಏನೇನು ಗೊತ್ತಾಗಬೇಕು ಅದೆಲ್ಲ ಗೊತ್ತಾಗಿದೆ ಸ್ನೇಹ, ಆಯಿತಾ, ಯಾವ ಟೈಮಿಗೆ ಏನೇನು ಗೊತ್ತಾಗಬೇಕು ಅದನ್ನೆಲ್ಲ ಗೊತ್ತಾಗೇ ಆಗಿದೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಧನರಾಜ್, ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ, ನಾನು ಈ ಥರ ಎಲ್ಲ ಮಾಡಿಲ್ಲ ಆಯಿತಾ, ನೀನು ನಮ್ಮ ಹಾಸ್ಪಿಟಲು ದೊಡ್ಡ ಡಾಕ್ಟರು, ಸೊ ಹಾಗಾಗಿ ನಾನು ನಿನ್ನ ಮೇಲೆ ಯಾವುದೇ ಕಾರಣಕ್ಕೂ ಕೂಡ ಕೋಪ ಮಾಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಇನ್ನೊಂದು ಕಡೆ ಕಲ್ಯಾಣಿ ರಾಮ್ನ ಹೇಳ್ತಿರ್ತಾನೆ, ಕಂದ ಇಲ್ಲಿ ನಡೆದಿರೋದೆಲ್ಲ ಮರ್ತ್ಬಿಡಪ್ಪ ಆಯಿತಾ, ನಿನ್ನ ಪ್ರೇಮ ಸಂಬಂಧ ಯಾವತ್ತಿದ್ರೂ ದೇವ್ರು ಮಾಡಿರೋ ನಿಶ್ಚಯ, ಅದನ್ನು ಯಾವುದೇ ಕಾರಣಕ್ಕೂ ಯಾರು ಕೂಡ ಕಿತ್ತಕ್ಕಾಗಲ್ಲ, ಇಂಥವ್ರು 100 ಪ್ರಯತ್ನ ಪಟ್ಟರು ಕೂಡ ನಿನ್ನ ಪ್ರೇಮನ ದೂರ ಮಾಡೋಕ್ಕಾಗಲ್ಲ ಆಯಿತಾ, ಇವಳು ನಮ್ಮನೆ ದೀಪ, ನಂದ ದೀಪ ಇದ್ದಂಗೆ, ಬಾಮ್ಮ ಹೋಗೋಣ ಇಲ್ಲಿಂದ ಅಂತ ಹೇಳ್ತಾರೆ ಮಹೇಶ್ವರಿ. ಇನ್ಮೇಲಾದರೂ ಸ್ವಲ್ಪ ಅರ್ಥ ಮಾಡ್ಕೊಂಡು ನಿನ್ನ ಸೊಸೆ ಬಗ್ಗೆ, ಯಾವ ಹಾಲು ಯಾವ ನೀರು ಅನ್ನೋದನ್ನ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಓ ದೇವರೇ, ಬಾಯಿಗೆ ಬಂದು ಕೈಗೆ ಬಂದಿತ್ತು ಬಾಯಿಗೆ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಮೂರು ಜನ ಕಿಟ್ಟಿ, ಪೂರ್ವಿ ಮತ್ತು ಮಹೇಶ್ವರಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಏನಮ್ಮ ಇದು ಹೀಗಾಗೋಯ್ತು, ಬಂದರಿಗೆ ಸುಂಕ ಇಲ್ಲ ಅನ್ನಂಗಾಗೋಯ್ತು ಅಂತ ಹೇಳ್ತಿರ್ತಾನೆ ಕುಟ್ಟಿ. ಹಾಂ ನಡೀಲಿ ನಡೀಲಿ, ಎಷ್ಟು ದಿವಸ ನಡೀತಾರೋ ನಡೀಲಿ, ನಾನಿದ್ದೀನಿ, ಇವ್ರು ಯಾವುದೇ ಕಾರಣಕ್ಕೂ ಕೂಡ ಚೆನ್ನಾಗಿರೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ಬಿಟ್ಟು ಬನ್ನಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆಗ ಕಲ್ಯಾಣಿ, ಎಲ್ಲರೂ ಇಲ್ಲೇ ನಿಂತ್ಕೊಳ್ಳಿ, ಹೋಗಮ್ಮ ಪಂಚಮಿ, ಆರತಿ ತಗೋಬಾ, ರಾಮ್ ಮತ್ತು ಪ್ರೇಮಗೆ ಆರತಿ ಮಾಡಬೇಕು, ಆರತಿ ಮಾಡಿ ಮನೆ ತುಂಬಿಸ್ಕೊಳ್ಳೋಣ ಅಂತಾಳೆ. ಇನ್ನೊಂದು ಕಡೆ ರಾಮ್ಗೆ ತುಂಬ ಖುಷಿ ಆಗ್ತಿರುತ್ತೆ, ಆದರೆ ಪ್ರೇಮಗೆ ಸ್ವಲ್ಪನೇ ಬೇಜಾರು. ಆಗ ಪಂಚಮಿ ಆರತಿನ ತಗೊಬಂದು ಪೂಜೆ ಮಾಡ್ತಾಳೆ. ಆಗ ಎಲ್ಲರೂ ಕೂಡ ತುಂಬ ಖುಷಿಯಾಗಿ ನಿಂತಿರ್ತಾರೆ. ನಿಮ್ಮ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು ರಾಮ್, ಯಾವುದೇ ಕೆಟ್ಟ ದೃಷ್ಟಿ ಬಿದ್ದರೂ ಕೂಡ ಅದು ಉಳಿಯೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇದೇ ಸಾಕ್ಷಿ ಅಂತ ಹೇಳ್ತಾರೆ. ಆಗ ಕಿಟ್ಟಿ, ಏನಕ್ಕ ಇದು ಈಗ ಸಂಭ್ರಮಿಸ್ತಿದ್ದಾರೆ, ಸಂಭ್ರಮಿಸ್ಲಿ ಸಂಭ್ರಮಿಸ್ಲಿ, ನಾನು ಹೊಟ್ಟೆ ಉರ್ಸೋಕ್ಕೆ ಅಂತಲೇ ಇದ್ದಾರೆ, ಇವ್ರಿಗೆಲ್ಲ ಒಂದು ಗತಿ ಮಾಡ್ತೀನಿ ಅಂತ ಮಾತಾಡ್ತಾ ಇರ್ತಾಳೆ. ಆಗ ಪ್ರೇಮ ಬಲಗಾಲಿಟ್ಟು ಒಳಗೆ ಬಾಮ್ಮ, ನಿನ್ನ ಗಂಡನ ನೀನು ಕಾಪಾಡಿಕೊಂಡೆ ನೋಡಿದ್ಯಾ ರಾಮ್, ಒಂದು ಗಂಡಿನಿಂದೆ ಒಂದು ಹೆಣ್ಣಿರ್ತಾಳೆ ಅನ್ನೋದಕ್ಕೆ ಇದೇ ಸಾಕ್ಷಿ. ತನ್ನ ಗಂಡಂಗೆ ಏನೇ ಆದರೂ ಕೂಡ ತನ್ನ ಹೆಂಡ್ತಿ ಬಿಟ್ಕೊಡಲ್ಲ, ಹೆಂಡ್ತಿಗೆ ಏನೇ ಆದರೂ ಕೂಡ ಗಂಡ ಬಿಟ್ಕೊಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿಪ್ಪ. ನಿಜವಾಗ್ಲೂ ನಿಮ್ಮ ನೋಡಿದರೆ ನನಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ತಾರೆ. ಮಹೇಶ್ವರಿ ಮಾತಾಡ್ತಾಳೆ, ಕಲ್ಯಾಣಿ ಪ್ರತಿ ಸರಿ ನೀನೇ ಗೆದ್ದೆ ಅಂತ ಅನ್ಕೋಬೇಡ, ಇದಕ್ಕೆಲ್ಲ ಒಂದು ತಕ್ಕ ಶಾಸ್ತಿ ಮಾಡ್ತೀನಿ ಅಂತೇಳಿ. ಇದು ಇವತ್ತಿನ ಸ್ಟೋರಿ. ಇಷ್ಟ ಪ್ಲೀಸ್ ಲೈಕ್ ಮಾಡಿ.